ಹಾಯ್ ನಮಸ್ತೆ, Ashoka's Kitchen ಸ್ವಾಗತ. ಈ ಮಳೆ ಬತ್ತ ಇರೋ ಟೈಮಲ್ಲಿ ಒಳ್ಳೆ ಏನಾದ್ರು ಖಾರದ ಊಟ ಬೇಕಂಬಾಗ ಆಗತ್ತೆ. ಅದಕ್ಕೆ ವೈಟ್ ವೈಟ್ ರೈಸ್ ಜೊತೆಗೆ ಕಾಳುಮೆಣಸು ರಸಂ ಐಕ ಊಟ ಮಾಡಿದ್ರೆ ಅದ್ರ ಮಜಾನೇ ಬೇರೆ. ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನು ನಾನೀಗ ನಿಮ್ಗೆ ಒಂದೊಂದಾಗಿ ಹೇಳ್ತೇನೆ ನೋಡಿ, ಅದನ್ನ ನೋಟ್ ಮಾಡ್ಕೊಳ್ಳಿ ನೀಟಾಗಿ. ನೂರೈವತ್ತು ಗ್ರಾಮ್ ತೊಗರಿಬೇಳೆ, ಐವತ್ತು ಗ್ರಾಮ್ ಕಾಳುಮೆಣಸು, ಒಂದು ಐವತ್ತು ಗ್ರಾಮ್ ಜೀರಿಗೆ, ಇಪ್ಪತ್ತೈದು ಗ್ರಾಮು ಹುಣಸೆ ಹುಳಿ, ಒಂದು ಅರ್ಧ ಕೆ ಜಿ ಟೊಮೆಟೊ, ಒಂದು ಆರರಿಂದ ಏಳು ಹಸಿಮೆಣಸು, ಒಂದು ಸಣ್ಣ ಪೀಸ್ ಶುಂಠಿ, ಒಂದು ಏಳು ಎಂಟು ಎಸ್ಲು ಕ ಬೆಳ್ಳುಳ್ಳಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ ಒಗ್ಗರಣೆಗೆ, ಇಂಗು. ಹಸಿಮೆಣಸನ್ನು ನೀಟಾಗಿ ಉದ್ದುದ್ದಕ್ಕೆ ಅಡ್ಡ ಕೊಚ್ಚಬೇಕು, ಅದು ಕ್ರಾಸ್ ಕ್ರಾಸ್ ಆಗಿ ಬರ್ಬೇಕು. ಒಂದು ಮೆಣಸಿನ ನಾಲ್ಕು ಬ ನಾಲ್ಕು ತರ ಮಾಡಿ ಕೊಚ್ಚಬೇಕು. ಈ ತರ ಕೊಚ್ತಾ ಇದ್ದೆ, ಹಂಗೆ ಕೊಚ್ಚಿ. ಆಮೇಲೆ ಶುಂಠಿನೇ ಶುಂಠಿ ನೋಡಿ ಇದೇ ತರ ನಾನು ಈಗ ಕೊಚ್ತಾ ಇದ್ದೆ. ಉದ್ದುದ್ದಕ್ಕೆಲ್ಲ ಉದ್ದುದ್ದಕ್ಕೆ ಕೊಚ್ಕೊಳ್ಳಿ, ಹಿಂಗೆ ನೀಟಾಗಿ ಕೊಚ್ಕೊಳ್ಳಿ. ಬೆಳ್ಳುಳ್ಳಿ ನೋಡಿ ಹಿಂಗೆ ಜಜ್ಜಿ, ಆ ಸೊಪ್ಪೆ ತೆಗೆದು ಬೆಳ್ಳುಳ್ಳಿ ಅದನ್ನು ಜಜ್ಬೇಕು. ಈಗ ಟೊಮೆಟೊ ನೋಡಿ ಇದೇ ತರ ನೈಸಾಗಿ ಹಚ್ಕೊಳ್ಳಿ, ನೈಸಾಗಿ ಹಚ್ಚಿ ಈ ತರ ಹಚ್ಕೊಳ್ಬೇಕು ಟೊಮೆಟೊನೆ. ಆಮೇಲೆ ನೋಡಿ ಕೊತ್ತಂಬರಿ ಸೊಪ್ಪುನು ಅಷ್ಟೇ ನೈಸಾಗಿ ಹಚ್ಕೊಳ್ಳಿ. ಈಗ ಬೇಳೆನ ಕುಕ್ಕರಲ್ಲಿ ಬೇಳೆ ಕುಕ್ಕರಿಗೆ ಹಾಕಿ ಅದನ್ನ ನೀರ್ ಹಾಕಿ ತೊಳೆದು ಈಗ ನೀರ್ ಇಟ್ಕೊಂಡು ಈಗ ನೀರ್ ಹಾಕ್ತಾ ಇದ್ದೇನೆ ಬೇಯಿಸೋಕೆ. ಅದಕ್ಕೊಂದು ಒಂದು ಒಂದೂವರೆ ಲೀಟರ್ ಫಸ್ಟ್ ನೀರ್ ಹಾಕೊಂಡು ಒಂಚೂರು ಅರಿಶಿಣ ಹಾಕಿ, ಆಮೇಲೆ ಸ್ವಲ್ಪ ಎಣ್ಣೆ, ಅದು ಯಾಕಂದ್ರೆ ಉಕ್ಕಿ ಬರೋದು ಮ್ಯಾಲೆಲ್ಲ ಆಗ್ಬಾರ್ದು ಅಂತ. ಈಗ ಬೇಯಿಸೋಕೆ ಇಟ್ಟಿದೆ ನೋಡಿ, ವಿಜಿಲ್ ಹೊಡಿತಾ ಇದೆ ಅದು. ಈ ವಿಜಿಲ್ನ ಸೈಡಿಗೆ ಇಟ್ಟಿದ್ದೆ ನಾನು. ಇದೀಗ ಕಾಳು ಮೆಣಸು ಜೀರಿಗೆ ಇದೆಯಲ್ಲ ಅದನ್ನ ಹುರ್ಕೊಳ್ಬೇಕು ಸ್ವಲ್ಪ. ಬಾಣ್ಲಿಗೆ ಹಾಕ್ತಾ ಇದ್ದೇನೆ ಈಗ ಕಾಳು ಮೆಣಸನ್ನೇ. ಕಾಳು ಮೆಣಸು ನೀಟಾಗಿ ಹುರ್ಕೊಳ್ಬೇಕು ಅದನ್ನೇ. ಅದು ಅರ್ಧ ಹುರ್ದಾದ್ಮೇಲೆ ಅದಕ್ಕೆ ಜೀರಿಗೆ ಹಾಕ್ಬೇಕು. ಈಗ ಜೀರಿಗೆ ಹಾಕ್ತೇನೆ. ಸಣ್ಣ ಉರಿಯಲ್ಲಿ ಅದು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು ಅದನ್ನ. ಸ್ವಲ್ಪ ಸ್ಮೆಲ್ ಒಳ್ಳೆ ಘಮ ಘಮ ಅಂತ ಜೀರಿಗೆ ಕಾಳು ಮೆಣಸು ಫ್ಲೇವರ್ ಬರುತ್ತೆ. ಆಯ್ತು ನೋಡಿ, ನಾನು ಅದನ್ನೀಗ ಮಿಕ್ಸಿಗೆ ಹಾಕ್ತೆ. ಸ್ವಲ್ಪ ತಂಡ ಮಾಡಿ ಹಾಕಿ ನೀವು, ಹಾಗೆ ಬಿಸಿ ಬಿಸಿ ಅವಕ್ಕಾಗ ಮಿಕ್ಸಿಗೆ ಹಾಕಿ ಮಿಕ್ಸಿ ಪುಡಿ ಮಾಡ್ತೆ. ಪುಡಿ ಅಂದ್ರೆ ಪೂರ್ತಿ ಗಂಧ ಮಾಡ್ಕೊಳ್ಬೇಡಿ, ಒಂಚೂರು ತರ್ತರಿ ಇರ್ಲಿ. ಕಾಳು ಮೆಣಸು ಬಾಯಿ ಸಿಕ್ಕಕ್ಕ ನಾವು ರಸಂ ಕುಡಿತಾ ಇದ್ರೂ ಗಂಟ್ಲಿಗೆ ಕಾಳು ಮೆಣಸಿನ ಫ್ಲೇವರ್ ಗೊತ್ತಾಯ್ತು. ಈಗ ನಾ ಪಾತ್ರೆ ಇಡ್ತೆ ಕಣೆ. ಪಾತ್ರೆಗೆ ಒಂದ್ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತೆ.
ಸಾಸಿವೆ ಹಾಕ್ತೇನೆ ನೋಡಿ, ಸಾಸಿವೆ ಹೊಡ್ತಾ ಇದೆ. ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ಸ್ವಲ್ಪ ಅದ್ರಲ್ಲಿ ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿನ ಕೆಂಪಾಗತ್ತಲ್ಲೇ. ಹಾಗೆ ಹಸಿಮೆಣಸು, ಶುಂಠಿ, ಕರಿಬೇವು ಅದನ್ನೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಂಗೆ ಎಲ್ಲ ಮಿಕ್ಸ್ ಆಗಿ ಫ್ರೈ ಆಗುತ್ತೆ. ಮೆಣಸೆಲ್ಲ ಒಂಚೂರು ಬಾಡುತ್ತೆ, ಮೆಣಸೆಲ್ಲ ಬಾಡುತ್ತೆ ನೋಡಿ, ಬಾಡ್ತಾ ಇದೆ. ಈಗ ನಾ ಟೊಮೆಟೊ ಹಾಕ್ತಾ ಇದ್ದೆ ಕಣೆ, ಟೊಮೆಟೊ. ಆ ಟೊಮೆಟೊನ ಅದ್ರ ಜೊತೆಗೆ ಉಪ್ಪು ಹಾಕಿ, ಉಪ್ಪು ಹಾಕೋದ್ರಿಂದ ಟೊಮೆಟೊ ಸ್ವಲ್ಪ ಕರ್ಗಿ ಇದಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಅದಲ್ಲೇ ಟೊಮೆಟೊ ಎಲ್ಲ ಸರಿಯಾಗಿ ಕರ್ಗಿ ಬೇಯ್ತು ಉಪ್ಪು ಹಾಕೋದ್ರಿಂದ. ರುಚಿ ತಕ್ಕಷ್ಟು ಉಪ್ಪು ಹಾಕಿನಿ, ಎಷ್ಟು ಬೇಕಾದಷ್ಟು ಉಪ್ಪು ಹಾಕಣಿ. ಎಲ್ಲ ಟೊಮೆಟೊ ಎಲ್ಲ ಸರಿ ಫ್ರೈ ಆಗುತ್ತೆ ಈಗ ನೋಡಿ. ಈಗ ನೋಡಿ ಹಂಗೆ ಫ್ರೈ ಆಗ್ತಿದೆ ನೋಡಿ. ಅದಕ್ಕೊಂಚೂರು ಬೆಲ್ಲ, ಬೆಲ್ಲ ಕೆಲವರು ಬೇಡ ಅಂದ್ರೆ ನಡೆಯುತ್ತೆ, ಬೇಕಂದ್ರೆ ಹಾಕೊಳ್ಬೋದು. ಹುಣಸೆ ಹುಳಿ ಗಿಮ್ಚಿದ್ ಹುಣಸೆ ಹುಳಿ ಹಾಕ್ತಿದ್ದೆ ಕಣೆ, ಹುಣಸೆ ಹುಳಿ ಸರಿ, ಹುಣಸೆ ಹುಳಿ ಗಿಮ್ಚ್ಕೊಂಡು ಹುಣಸೆ ಹುಳಿ ಹಾಕ್, ಹುಣಸೆ ಹುಳಿ ಅದನ್ನ ಸ್ವಲ್ಪ ಹಿಂಗ್ ಪೌಡರ್ ಹಾಕ್ತಿದ್ದೆ. ಹಿಂಗ್ ಪೌಡರ್ ಅದಕ್ಕೆ ಹಾಕಿ, ಹಿಂಗ್ ಪೌಡರ್ ಹಾಕೋದ್ರಿಂದ ಜೀರ್ಣ ಆಗುತ್ತೆ. ಹಿಂಗ್ ಪೌಡರ್ ಎಲ್ಲದಕ್ಕೂ ಯೂಸ್ ಮಾಡೋ, ತರಕಾರಿ ಇದಕ್ಕೆಲ್ಲ ಯೂಸ್ ಮಾಡೋದು ಒಳ್ಳೇದು. ನೋಡಿ ಎಲ್ಲ ಕರ್ಗ್ತಾ ಇದೆ ನೋಡಿ, ಎಲ್ಲ ಟೊಮೆಟೊ ಗಿಮೆಟೊ ಎಲ್ಲ ಮಿಕ್ಸ್ ಆಗಿದೆ, ಎಲ್ಲ ಟೊಮೆಟೊ. ಈಗ ನೋಡಿ ಕುಕ್ಕರ್ ಬೇಳೆ ಬೇಯಿಸಿಟ್ಟಿದ್ನಲ್ಲ, ಬೇಯಿಸ್ಕೊಂಡಿದ್ದ ಬೇಳೆನ ಈಗ ಅದಕ್ಕೆ ಹಾಕುದು. ಈಗ ನೋಡಿ ಸ್ವಲ್ಪ ತಿರ್ಸ್ಕೊಳ್ಬೇಕು, ಅದೇ ಅಡಿ ಎಲ್ಲ ಹಂಗೆ ಇದಿರುತ್ತೆ. ಸರಿ ತಿರ್ಸಿ ಅದನ್ನ ಸ್ವಲ್ಪ ಪುಡಿ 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 ಆಗತ್ತೆ ನೋಡಿ, ನೀಟಾಗಿ ತಿರ್ಸಿ. ನೋಡಿ ಎಲ್ಲ ಏನು ಎಲ್ಲ ಕರ್ಗಿದೆ ನೋಡಿ, ಬೇಳೆ ಎಲ್ಲ ಕರ್ಗಿದೆ. ಅದೇ ತರ ಕರ್ಸ್ಕೊಳ್ಬೇಕು ನೋಡಿ. ನಾನು ಸುರಿತಾ ಇದ್ದೇನೆ, ಸುರಿತೆ ನೋಡಿ. ಅದನ್ನ ನೀರಾಗೆಲ್ಲ ಸ್ವಲ್ಪ ಚೊರ್ಚಿ ಆಗ್ತಿದ್ದೆ. ಆಮೇಲೆ ಇನ್ನು ಎಷ್ಟು ಬೇಕು ನೀರದು, ನಮ್ಗೆ ಒಂದ್ ನೀರ್ ನೀರ್ ಇದ್ರೇನೆ ಲೈಕ ಕುಡುಕಿ, ದಪ್ಪ ಮಾಡೋಕ್ಕಾಗ ಜಾಸ್ತಿ ದಪ್ಪ ಇದ್ರೆ ಇರುಕಿಲ್ಲ, ನೀರ್ ನೀರ ಇರ್ಕ. ನಾವು ಸೂಪ್ ಕುಡ್ದಂಗ ಇರ್ಬೇಕು. ನೀವು ಎಷ್ಟು ನೀರ್ ಬೇಕಂತ ಒಂದ್ಸರಿ ನೀರ್ ಹಾಕೊಳ್ಳಿಕ್ಕೆ ನೀವು ಒಂಚೂರು ನೀರ್ ಜಾಸ್ತಿ ಆದ್ರೆ ಏನ್ ಇದಾತಿಲ್ಲ, ಅದು ದಪ್ಪ ಇರೋಕ್ಕಾಗಲ್ಲ, ಲೈಕಾತಿಲ್ಲ. ಈಗ ಮುಚ್ಚಿ ಇಡ್ತೆ ಸ್ವಲ್ಪ ಹೊತ್ತು, ಮುಚ್ಚಿ ಇಟ್ಟು ಹಂಗೆ ಮುಚ್ಚಿ ಹುಡುಕುವಾಗ ಬುಡ ಹಿಡಿತದ. ನೀವು ಒಂದ್ ಸ್ವಲ್ಪ ಹೊತ್ತು ತಿರ್ಸ್ತಾ ಇರ್ಕ, ಹಂಗೆ ಕುದಿ ಬರುತ್ತೆ ಸರಿ, ಎಲ್ಲ ಕುದೀತೆ, ಎಲ್ಲ ಸರಿ ಕುದೀತಂತ.
ಈಗ ನಾನು ಕಾಳು ಮೆಣಸು ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಮೇಲೆ ಲಾಸ್ಟಲ್ಲಿ ಹಾಕುದು ಅದೀಗ ನೋಡಿ. ಒಂದ್ ಸ್ವಲ್ಪ ಬೇಕಾದ್ರೆ ಎತ್ತಿಟ್ಕೊಳ್ಳಿ. ಖಾರ ಒಂದೊಂದ್ಸರಿ ಕಾಳು ಮೆಣಸು ಖಾರ ಜಾಸ್ತಿ ಇದ್ರೆ ಖಾರನೂ ಆಗ್ಬೋದು. ಅದನ್ನ ಬೇಕಂದ್ರೆ ನೋಡ್ಕೊಂಡು ಒಂದೊಂದ್ ಸ್ವಲ್ಪ ಹಾಕ್ಲಕ್ಕ. ಉಪ್ಪು ಅಷ್ಟೇ, ನೀವು ಒಂದ್ಸರಿ ನೋಡಿ ಹಾಕ್ಲಕ್ಕ. ನೋಡಿ, ಇದು ಈ ತರ ರಸಂ ಹೆಂಗ ಬಂದಿದೆ ನೋಡಿ. ರಸಂ ಕಾಳು ಮೆಣಸು ಫ್ಲೇವರೇ ಕಾಣಿಸ್ತಾ ಇದೆ. ಇಲ್ಲಿ ನೋಡಿದ್ರೇನೆ ಗೊತ್ತಾಗುತ್ತೆ ಅದು ಕಾಳು ಮೆಣಸು ಫ್ಲೇವರ್ ಅಂತ. ಈ ತರ ರಸಂ ಹಾಕೊಂಡು ಊಟ ಮಾಡ್ತಾ ಇದ್ರೆ ಇನ್ನೂ ಬೇಕನ್ಸುತ್ತೆ. ಇನ್ನು ಕಪ್ಪಲ್ಲಿ ಕುಡಿಲಿಕ್ಕೆ ಇನ್ನೂ ಚಂದ ಇರುತ್ತದು. ನೋಡಿ, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಆಡ್ ಮಾಡ್ತಾ ಇದ್ದೆ ಕಣೆ. ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನೀವು ಹೆಂಗಾಗತ್ತಂತ ನೋಡಿ. ಎಲ್ಲರಿಗೂ ನಮಸ್ಕಾರ.